Revanna family full tension, Kumaranna family cool cool. ಹೌದು, ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಆರೋಪಿಯಾಗಿರುವ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಏಪ್ರಿಲ್ 26ರಿಂದ ತಲೆ ಮರೆಸಿಕೊಂಡಿದ್ರು. ವಿದೇಶದಲ್ಲೇ ಅಜ್ಞಾತವಾಗಿದ್ದ ಪ್ರಜ್ವಲ್ ಕೊನೆಗೂ ಭಾರತಕ್ಕೆ ವಾಪಸ್ಸಾಗಿದ್ದು ಎಸ್ಐಟಿ ಕಸ್ಟಡಿಯಲ್ಲಿದ್ದಾರೆ. ರೇವಣ್ಣ ಹಾಗೂ ಭವಾನಿ ರೇವಣ್ಣ ಇಬ್ಬರು ಕೂಡ ನ್ಯಾಯಾಂಗ ತನಿಖೆಯನ್ನು ಎದುರಿಸ್ತಾ ಇದ್ದಾರೆ. ಇಷ್ಟೆಲ್ಲಾ ಬೆಳವಣಿಗೆಗಳ ಮಧ್ಯೆ ಮಾಜಿ ಸಿಎಂ HD Kumaraswamy ಅವರು ಮಾತ್ರ ರಿಲ್ಯಾಕ್ಸ್ ಮೂಡ್ಗೆ ಜಾರಿದ್ದಾರೆ. ಪತ್ನಿ, ಮಗ, ಸೊಸೆ ಹಾಗೂ ಮೊಮ್ಮಗನ ಜೊತೆ ಸಮಯ ಕಳೀತಾ ಇದ್ದು ಕಬಿನಿ ರೆಸಾರ್ಟ್ನಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ಪ್ರಜ್ವಲ್ ಬರೋದಕ್ಕೂ ಮುಂಚೆ ನಿನಗೆ ನನ್ನ ಮತ್ತು ಎಚ್ ಡಿ ದೇವೇಗೌಡರ ಮೇಲೆ ಗೌರವವಿದ್ರೆ ನೀನು ಎಲ್ಲೇ ಇದ್ರೂ ಬಂದು ಅರೆಸ್ಟ್ ಆಗುವಂತೆ ಈ ಮೊದಲು ಎಚ್ಡಿಕೆ ಮನವಿ ಮಾಡಿದ್ರು. ಇದನ್ನೇ ಕಾಂಗ್ರೆಸ್ನವರು ಪೋಸ್ಟ್ ಮಾಡಿ ಎಚ್ಡಿಕೆ ಕಾಲೆಳೆದಿದ್ದಾರೆ. ಟ್ವಿಟರ್ನಲ್ಲೂ ಕಾಂಗ್ರೆಸ್ನವರು ಟ್ವೀಟ್ ಮಾಡಿದ್ದಾರೆ. ಅತ್ಯಾಚಾರ ಆರೋಪಿ ಭಾರತಕ್ಕೆ ಮರಳುವ ಸೂಚನೆ ಸಿಗ್ತಾ ಇದ್ದಂತೆ ಬ್ರದರ್ಸ್ ಫ್ಯಾಮಿಲಿಗಳು ಫ್ಯಾಮಿಲಿ ಸಮೇತ ಟ್ರಿಪ್ ಹೋಗಿದ್ದಾರೆ. ಕಿಂಚಿತ್ತೂ ಪಶ್ಚಾತ್ತಾಪವಿಲ್ಲದೆ ಜಾಲಿ ಟ್ರಿಪ್ ಹೋಗಿದ್ದೀರಾ ಎಂದು ಟ್ವೀಟ್ ಮೂಲಕ ಪ್ರಶ್ನೆ ಮಾಡಿದ್ದಾರೆ. ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಅಶ್ಲೀಲ ವಿಡಿಯೋ ಬಹಿರಂಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಚ್ ಡಿ ದೇವೇಗೌಡರ ಫ್ಯಾಮಿಲಿಯಲ್ಲಿ ಟೆನ್ಷನ್ ಶುರುವಾಗಿತ್ತು. ದೇವೇಗೌಡರು ಇರ್ಬೋದು, ಮಾಜಿ ಸಿಎಂ HD Kumaraswamy ಅವರು ಇರ್ಬೋದು, ಪದೇ ಪದೇ ಮಾಧ್ಯಮ ಹೇಳಿಕೆಯನ್ನ ಕೊಡ್ತಾನೆ ಇದ್ರು. ಪ್ರಜ್ವಲ್, ನೀನ್ ಎಲ್ಲೇ ಇದ್ರೂ ಕೂಡ ಭಾರತಕ್ಕೆ ವಾಪಸ್ಸಾಗು, ಕಾನೂನು ರೀತಿಯಾಗಿ ಹೋರಾಡು, ನಮ್ಮ ಮೇಲೆ ನಿನಗೆ ಗೌರವವಿದ್ರೆ ಭಾರತಕ್ಕೆ ಬಂದು ಪೊಲೀಸರಿಗೆ ಸರೆಂಡರ್ ಆಗು ಅಂತ ಹೇಳ್ತಾ ಇದ್ರು. ಆದ್ರೆ ಇದೀಗ ಪ್ರಜ್ವಲ್ ಭಾರತಕ್ಕೆ ವಾಪಸ್ ಆಗ್ತಾ ಇದ್ದಂತೆ HD Kumaraswamy family relax ಮೂಡ್ಗೆ ಜಾರಿದೆ. ಈ ಕುರಿತಂತೆ ಕಾಂಗ್ರೆಸ್ ಟ್ವೀಟ್ ಮಾಡಿದ್ದು, Revanna family full tension, Kumaranna family cool cool ಅಂತ ಕ್ಯಾಪ್ಷನ್ ಅನ್ನು ಕೂಡ ನೀಡಿದೆ. ಅತ್ಯಾಚಾರ, ಲೈಂಗಿಕ ದೌರ್ಜನ್ಯ ಕೇಸ್ನಲ್ಲಿ ಆರೋಪಿಯಾಗಿರುವ ಹಾಸನ ಸಂಸದ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ವಾಪಸ್ ಆಗ್ತಾ ಇದ್ದಂತೆ HD Kumaraswamy family Kabini ಜಲಾಶಯದಲ್ಲಿರುವಂತಹ ಕಬಿನಿ ರೆಸಾರ್ಟ್ಗೆ ತೆರಳಿ ಅಲ್ಲಿ ವಾಸ್ತವ್ಯವನ್ನ ಹೂಡಿದ್ದಾರೆ. ಅಲ್ಲಿ ಫ್ಯಾಮಿಲಿ ಜೊತೆ HD Kumaraswamy time spend ಮಾಡ್ತಾ ಇದ್ದಾರೆ. ಇದನ್ನ ಕಾಂಗ್ರೆಸ್ ಇದೀಗ ಟೀಕೆ ಮಾಡಿದೆ.